ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಕೂಡ ದೇವ್ರ ದಯದಿಂದ ಚೆನ್ನಾಗಿದ್ದೀನಿ. ಇವತ್ತು ಫಸ್ಟು ನನ್ನ ಗಾಡಿಗೆ ಆಯಿಲ್ ಚೇಂಜ್ ಮಾಡಿಸ್ಬೇಕಿತ್ತು. ಸೊ ಹಾಗಾಗಿ ಆಯಿಲ್ ಚೇಂಜ್ ಮಾಡಿಸೋಣ ಅಂತ ತಗೊಂಡೋದೆ. ಆಯಿಲ್ ಚೇಂಜ್ ಮಾಡಿಸ್ಕೊಂಡೆ. ಅಲ್ಲಿಂದ ನಾವು ವೀಡಿಯೋ ಮಾಡೋದಕ್ಕೆ ಕರೆದ್ರು. ನಾನೊಂದು ಕಾಮಿಡಿ ವೀಡಿಯೋ ಹಾಕಿದ್ದೆ, ನೋಡಿರ್ತೀರ ನೀವೆಲ್ಲರೂ. ನೋಡಿ ಅದನ್ನು ನಾವು ಎಷ್ಟು ಸರಿ ಎಷ್ಟು ಟೇಕ್ ತಗೊಂಡು ಮಾಡಿದ್ದೀವಿ ಅಂತ. ಅಲ್ಲೊಂದು ಜಾಗ್ವರ್ ಗಾಡಿ ಬಂತು ಮಾರ್ರೆ, ಅಂತ ಸೂಪರಾಗಿತ್ತು ಅಂತೀರಾ. ಒಳ್ಳೆ ಮ್ಯಾಟ್ ಫಿನಿಶ್ ಕಲರು ಸಖತ್ತಾಗಿತ್ತು. ನಂಗಂತೂ ನೋಡಿ ತುಂಬ ಖುಷಿ ಆಯಿತು. ಬಟ್ ತಗೊಳಕ್ಕಾಗಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು ಬಿಡಿ. <laughs> ಸರಿ, ಎಷ್ಟು ಸರಿ ಟೇಕ್ ತಗೊಂಡು ವೀಡಿಯೋಸ್ಗಳನ್ನ ಮಾಡಿದ್ದೀವಿ ನೋಡಿ. ಇವರೆಲ್ಲ ನಮ್ಮ ಫ್ರೆಂಡ್ಸು. ಸೊ ಹೆಂಗೆ ಹೋಗೋರು ದಾರಿಲಿ ಬರೋರು ಹೋಗೋರೆಲ್ಲ ನೋಡ್ತಿರ್ತಾರೆ ನಾವು ವೀಡಿಯೋ ಮಾಡೋದನ್ನ. ಓಕೆ, ಅಲ್ಲಿಂದ ನಮ್ಮ ಫ್ರೆಂಡ್ ನಮ್ಮನ್ನು ಊಟಕ್ಕೆ, ಬೀಗ್ರೂಟಕ್ಕೆ ಕರ್ಕೊಂಡೋದ್ರು. ಅಲ್ಲಿ ಬೀಗ್ರೂಟಕ್ಕೆ ಹೋಗಿದ್ವಿ. ಬೀಗ್ರೂಟದಲ್ಲಿ ಒಂದು ಒಳ್ಳೆ ಸ್ಪೆಷಾಲಿಟಿ ಇತ್ತು. ಏನು ಸ್ಪೆಷಾಲಿಟಿ ಗೊತ್ತಾ? ಊಟ ಅಂತೂ ಆ್ಯಸ್ ಯೂಶುವಲ್ ಸೂಪರಾಗಿತ್ತು. ಬಟ್ ಇದೇ ನೋಡಿ ಸ್ಪೆಷಾಲಿಟಿ. ಅಲ್ಲಿ ನೋಡಿ, ಇಲ್ಲಿ ಏನು ಸಖತ್ತಾಗಿದ್ದಾರೆ ಇವರೆಲ್ಲ. ಮದುವೆಗೆ ಬಂದಿರೋರಾ, ಬಡ್ಸಕ್ಕೆ ಬಂದಿರೋರಾ, ಅಡುಗೆಯವರಾ ಒಂದು ಗೊತ್ತಾಗ್ತಿರ್ಲಿಲ್ಲ. ಆ ರೇಂಜಿಗೆ ಮೇಕಪ್ ಮಾಡ್ಕೊಂಡು ಆ ಥರ ಅಪ್ಡೇಟ್ ಆಗಿ ಬಂದು ಬಡಿಸ್ತಾಯಿದ್ರು. ಯಪ್ಪ ನೋಡಿ, ನಂಗೆ ಶಾಕ್ ಆಗೋಯ್ತು. ನಾವು ಹಿಂದೆ ಎಲ್ಲನೂ ನೋಡಿರ್ತೀರ ನೀವು. ಈಗ ಒಂದು 5-6 ವರ್ಷ, ಒಂದು 7-8 ವರ್ಷದ ಹಿಂದೆ ಅಂತಲೇ ಇಟ್ಕೊಳ್ಳಿ. ಆವಾಗ ಈ ಥರ ಇರ್ತಿದ್ರ ಬಡಿಸೋರು? ಬಡ್ಸೋರು ಹೆಂಗಿರ್ತಿದ್ರು ಹೇಳಿ? ಕೈ ಕಾಲೆಲ್ಲ ಗಲೀಜು ಮಾಡ್ಕೊಂಡು ಹೆಂಗೆ ಬೇಕು ಹಂಗೆ ಬಡಿಸ್ತಾಯಿದ್ರು. ಬಟ್ ಇವಾಗ ಫುಲ್ ಅಪ್ಡೇಟೆಡ್ ವರ್ಷನ್ನು ನೋಡಿ ತುಂಬ ಖುಷಿ ಆಯಿತು. ಸೂಪರ್ ಅನ್ನಿಸ್ತು ನನಗೆ. ಅಲ್ಲಿಂದ ನಮ್ಮ ಹುಡುಗರದು ಒಂಚೂರು ಕೆಲಸ ಇತ್ತು, ಸೀದಾ ಪಾರ್ಕಿಗೆ ಹೋದ್ವಿ. ಪಾರ್ಕಲ್ಲಿ ಅವ್ರದ್ದು ಒಂದು ಸನ್ಮಾನ ಸಮಾರಂಭವಿತ್ತು ನಮ್ಮ ನಿತಿನ್ಗೆ. ಸೊ ಅವ್ರದ್ದೊಂದು ಸನ್ಮಾನ ಸಮಾರಂಭಕ್ಕೆ ಹೋಗಿ ಅಲ್ಲಿ ಹೋಗೋದು ಸ್ವಲ್ಪ ಲೇಟಾಗಿ ಅವ್ರ ಕೈಲೂ ಬೈಸ್ಕೊಂಡು, ನಾವು ಯಾವಾಗಲೂ ಹೀಗೇನೆ ಲೇಟ್ ಲತೀಫು. ಇವಾಗ ಅಂತಂದರೆ ಇನ್ನೊಂದು ಹೆಚ್ಚು ಕಮ್ಮಿ ಒಂದು 3 ಅವರ್ ಬಿಟ್ಕೊಂಡು ಹೋಗಿರ್ತೀವಿ, ಅಷ್ಟು ಲೇಟ್ ಲತೀಫ್ ನಾವು. ಸರಿ ಪರವಾಗಿಲ್ಲ, ಇನ್ನೇನು ಬೈಯರ್ ಬೈಕತಾನೆ ಇರ್ತಾರೆ, ಅದರಲ್ಲಿ ಯಾರನ್ನು ಸರಿ ಮಾಡ್ಕೊಳಕ್ಕಾಗೋದು ಬಿಡಿ, ನಮಗೆ ಗೊತ್ತು ಚೆನ್ನಾಗಿ. ಓಕೆ ಅಂತ ಹೇಳಿ ಅಲ್ಲಿಂದ ಹೋದ್ವಿ. ನಾವು ಅಲ್ಲಿಗೆ ಹೋಗೋ ಹೊತ್ತಿಗೆ ಫಂಕ್ಷನ್ನೇ ಮುಗ್ದೋಗಿತ್ತು. <laughs> ಬೈಸ್ಕೊಂಡು ಫಂಕ್ಷನ್ನ ಮುಗಿಸ್ಕೊಂಡು ರಿಟರ್ನ್ ಬ್ಯಾಕ್ ಬಂದ್ವಿ. ನೋಡಿ ನಮ್ಮ ಹುಡುಗ ಏನು ರಿಯಾಕ್ಟ್ ಮಾಡ್ತಾರೆ ಅಂತ ನಿಮಗೆ ಗೊತ್ತಾಗತ್ತೆ.
ನೀವು ಅವನ ಮಾತೆ ಕೇಳ್ತೀರ, ನೀವು ಅವನ ಮಾತೆ ಕೇಳ್ತೀರಾ, ನನ್ನ ಮಾತೆ ನೀವು ಮಾತೆ.
ನಿಂತ್ಕೊಂಡಿದ್ದು ನಾನೇನು ಮಾಡಲಿ, ಅಲ್ಲಿಂದ ರೆಡಿಯಾಗಿ ಬರೋ ಅಷ್ಟೊತ್ತಿಗೆ ಇಷ್ಟೊತ್ತಾಯಿತು, ಟೈಮ್ ಆಯಿತು.
ಕೇಳ್ಕೊಳ್ಳಿ, ಇವತ್ತು ರಜಾನಾ? ಯಾಕೆ ರಜಾ? ದಸರಾ ರಜೆ ಕೊಟ್ಟಾರ?
ಕೇಳು, ರಜಾನ ನಾಳೆಯಿಂದ? ನಾಳೆ ಒಂದೇ ದಿವಸನಾ? ನಾಳೆಯಿಂದ ಫುಲ್ಲ? ಹೌದಾ?
ತೊಳಿ ಎಣ್ಣೆ
ಹಾಂ,
ಸರಿ ಬನ್ನಿ ಹೋಗೋಣ.
ನಿಂತ್ಕೊಳ್ಳಿ ಇಬ್ರು.
ಮನೆ ತಿನ್ನಿಂತ ಒಳ್ಳೆ
ಅದೇನದು ಬ್ಯಾಗು?
ಅದೇ ಕೊಟ್ಟಿದ್ದು.
ನಿಂತ್ಕೊಳ್ಳ ಇಬ್ರು. ಸನ್ಮಾನ ಸಮಾರಂಭವೆಲ್ಲ ಮುಗಿಸಿದ ನಂತರ ಅವರು ಕೊಟ್ಟಿರುವಂತಹ ಗಿಫ್ಟ್ ನೋಡಿ, ಅದೇ ಒಂದು ಚಿಕ್ಕ ಬ್ಯಾಗು. ಕರಾಟೆಗೆ ಅಂತ ಹೋಗಿ ತಗೊಂಬಂದಿದ್ದು ಮಾತ್ರ ಇದನ್ನೇ. ಈ ಬ್ಯಾಗಿಗೋಸ್ಕರ ನಾವು ಟೈಮಿಗೆ ಕರೆಕ್ಟಾಗಿ ಓಡಿ ಬರಬೇಕಾಗಿತ್ತು. ಏನೇ ಆಗಲಿ, ಗಿಫ್ಟ್ is a gift. ಸನ್ಮಾನ ಅಂದರೆ ಸನ್ಮಾನ. ಅದು ಆ್ಯಕ್ಚುಲಿ ಅವ್ರು ಕೊಡೋ ಗಿಫ್ಟ್ಗಿಂತ ಅವ್ರು ಮಾಡೋ ಸನ್ಮಾನಕ್ಕೆ ಜಾಸ್ತಿ ಬೆಲೆ ಇರುತ್ತಲ್ವ, ಹಾಗಾಗಿ ಸನ್ಮಾನಕ್ಕೆ ನಾವು ಬೇಗ ಬರಬೇಕಾಗಿತ್ತು. ನಮ್ಮ ಹುಡುಗರು ಸ್ವಲ್ಪ ಗುರ್ರ ಗರ್ರ ಅಂತಿದ್ರು, ಪರವಾಗಿಲ್ಲ ಅಂಥೇಳಿ ಹಾಗೆ ನಗಾಡಿಸ್ಕೊಂಡು ಒಂದೆರಡು ಮೂರು ಫೋಟೋಸ್ಗಳನ್ನ ತೆಕ್ಕೊಂಡು ಅಲ್ಲಿಂದ ಸೀದಾ ಮನೆ ಕಡೆಗೆ ಹೊರಟ್ವಿ.
ಸರಿಯಾಗಿ ಸರಿಯಾಗಿ ಕಾಣಿಸ್ತಾ ಇಲ್ಲ. ಇವನು ಕಾಣಿಸುತ್ತ.
ಅವ್ನು ಕಾಣ್ಸರ್ ನಾನು ಬರಲ್ಲ, ನಾನು ಕಾಣ್ಸರ್ ಅವ್ನು ಬರಲ್ಲ.
ಹೋಗುವ ದಾರಿಯಲ್ಲಿ ಏನಾದ್ರು ತಿನ್ನುವ ಅಂತ ಅಂದುಕೊಂಡಿದ್ವಿ.
ನಾನ್ ನೋಡಿಲ್ಲಿ ಸ್ಟ್ರೈಟ್ ಆಗಿ ನಿಂತ್ಕ.
ತಿನ್ನೋದು ಆ್ಯಸ್ ಯೂಶ್ವಲ್ ಇದ್ದೇ ಇರುತ್ತೆ.
ಇಲ್ಲಿ
ಬಟ್ ಏನಪ್ಪ ಅಂತ ಅಂದರೆ ಒಂದೊಂದು ಸರಿ ನನಗೆ ತಿನ್ನಬೇಕು ಅನಿಸುತ್ತೆ, ಒಂದೊಂದು ಸರಿ ತಿನ್ನಬೇಡ. ಒಂಥರ ಕ್ರೇವಿಂಗ್ಸ್ ಇರಲ್ವಲ್ಲ, ಕ್ರೇವಿಂಗ್ಸ್ ಇಲ್ಲದೆ ಇದ್ದಾಗ ಏನೂ ತಿನ್ನಕ್ಕಲ್ಲ. ಹಂಗೆ ಸೀದಾ ಮನೆಗೆ ಬಂದ್ವಿ. ಬರ್ತಾ ಬರ್ತಾ ನಮ್ಮ ಮಕ್ಕಳು ಇಬ್ಬರು ಮಧ್ಯದಲ್ಲಿ ನಾನು ಕಾಣದೇ ಇರೋ ಥರ ಆಗ್ಬಿಟ್ಟಿದ್ದೀನಿ. ಯಾಕೆ ಹಿಂಗೆ ಆಗ್ಬಿಟ್ಟೆ ಅಂತ ಯಾವಾಗಲೂ ಯೋಚನೆ ಮಾಡ್ತಿರ್ತೀನಿ.
ನಾನ್ ನೋಡಿಲ್ಲಿ ಸ್ಟ್ರೈಟ್ ಆಗಿ ನಿಂತ್ಕ.
ಎಷ್ಟು ಕುಳ್ಳಿ ನಾನು ನೋಡಿ, ಇದು ಕತೆ ನಮ್ಮದು.
ಇಲ್ಲಿ ಇವನು ಕಾಣಿಸುತ್ತ.
ಅವ್ನು ಕಾಣ್ಸರ್ ನಾನು ಬರಲ್ಲ, ನಾನು ಕಾಣ್ಸರ್ ಅವ್ನು ಬರಲ್ಲ.
ನಾನ್ ನೋಡಿಲ್ಲಿ ಸ್ಟ್ರೈಟ್ ಆಗಿ ನಿಂತ್ಕ. ಇಲ್ಲಿ.
ಇದಾಗಿತ್ತು ನಮ್ಮ ದಿನದ ಕತೆ. ಅದರಲ್ಲಂತೂ ನನಗೆ ತುಂಬ ಇಷ್ಟ ಆಗಿದ್ದು ಇದೇನೆ. ಊಟನೂ ಸೂಪರಾಗಿತ್ತು, ಊಟ ಬಡಿಸ್ತೋರು ಸೂಪರ್ ಡೂಪರ್ ಆಗಿದ್ದರು. ಈ ರೇಂಜಿಗೆ ಅಪ್ಡೇಟ್ ಆಗ್ತಿದೆ ನಮ್ಮ ಕರ್ನಾಟಕ ಅನ್ನೋದಕ್ಕೆ ನಮಗೆ ತುಂಬ ಖುಷಿಯಾಗತ್ತೆ. ನಿಮ್ಗೆ ಎಷ್ಟು ಜನಕ್ಕೆ ಈ ಥರ ಅಪ್ಡೇಟ್ ಆಗಿರೋದು ಖುಷಿ ಕೊಟ್ಟಿದೆ ಆ್ಯಂಡ್ ನೀವು ಯಾವ್ಯಾವ ಥರದ ಅಡುಗೆ ಬಡಿಸಿರೋರನ್ನ ನೋಡಿದ್ದೀರಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.